ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ವರ್ಕ್ ಪ್ಲೇಸ್ ಅಲ್ಲಿ ಕಾಲೀಗ್ಸ್ ನಮ್ಮ ಜೊತೆಗೆ ಏನಾದರೂ ಒಂದು ಮಾತುಕತೆಯಲ್ಲಿ ಏನೋ ಜಗಳ ಮಾಡಿದ್ರೆ ಅಥವಾ ಅವ್ರ ಜೊತೆಗೆ ನಮ್ಗೆ ಇರ್ಲಿಕ್ಕೆ ಸ್ವಲ್ಪ ಕಷ್ಟ ಅನಿಸ್ತಾ ಇರುವಾಗ ಯಾವ ರೀತಿ ವರ್ಕ್ ಪ್ಲೇಸ್ ಪ್ರಾಬ್ಲಮ್ಸ್ ಅನ್ನ ಹ್ಯಾಂಡಲ್ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಮಾತಾಡುವುದು ಹೇಗೆ. ಸೊ communication skills ಇದ್ದರೆ ಜಗಳ ಆಗೋದು ಕಡಿಮೆ. ಜನ ಏನ್ ತಿಳ್ಕೊತಾರೆ, ನಾನು ಸರಿಯಾಗಿ ನನ್ನ ಪಾಯಿಂಟ್ಸ್ ಅನ್ನ ನನ್ಗೆ ಏನಿದೆ ಮನ್ಸಲ್ಲಿ ಅದು ಹೇಳಿದ್ರೆ ಸಾಕು. ಬಟ್ ಹಾಗಿರೋದಿಲ್ಲ. ಎಷ್ಟೊಂದ್ ಸಲ ನಾವೇನ್ ತಪ್ಪು ಮಾಡ್ತೀವಿ ಅಂದ್ರೆ, ನಾವು ಯಾರು ಮಾತಾಡ್ತಾ ಇದ್ದಾರೆ ಅವ್ರ ಮಾತನ್ನ ಸರಿಯಾಗಿ ಕೇಳಲ್ಲ. ಸೊ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇಂದ ಒಂದು ಏನಾದ್ರೂ ಒಂದು ಸಮಸ್ಯೆ ಆದಾಗ ಎದುರುಗಡೆಯವರು ತಮ್ಮ ಸಮಸ್ಯೆಯನ್ನು ನಮ್ಮ ಹತ್ರ ಹೇಳಲಿಕ್ಕೆ ಬಂದಾಗ ನಾವು ಸರಿಯಾಗಿ ಅವ್ರಿಗೆ ಕೇಳಲಿಲ್ಲ ಅಂದ್ರೆ ಅಲ್ಲೇ ಅವ್ರಿಗೆ ಏನ್ ಅನ್ಸುತ್ತೆ, ನನ್ನ ಪ್ರಾಬ್ಲಮ್ಸ್ ನನ್ನ ಫೀಲಿಂಗ್ಸಿಗೆ ಇವರು ಸರಿಯಾಗಿ ಬೆಲೆ ಕೊಡ್ತಾ ಇಲ್ಲ. ಸೊ ಇನ್ನೂ ಸಿಟ್ಟು ಹೆಚ್ಚಿಗೆ ಆಗುತ್ತೆ. So first learn to listen. ಅವರಿಗೆ ಮಾತಾಡ್ಲಿಕ್ಕೆ ಸಮಯ ಕೊಡಿ. ಅವ್ರು ಮಾತಾಡುವಾಗ ಇಂಟರಪ್ಟ್ ಮಾಡಬೇಡಿ. ಮತ್ತೆ ಅವ್ರು ಹೇಳಿದ ಮೇಲೆ ನಿಮ್ಗೆ ಏನ್ ಅರ್ಥ ಆಯ್ತು ಅವ್ರ ಮಾತಿನಿಂದ ಅದನ್ನ ಹೇಳಿ. ಅಷ್ಟಲ್ಲದೆ ಏನಾದ್ರೂ ನಿಮ್ ಕಡೆಯಿಂದ ಒಂದು ಎಕ್ಸ್ಟ್ರಾ ಕೆಲಸವನ್ನ ಬಯಸ್ತಾ ಇರ್ಬೋದು, ಏನಾದ್ರೂ ಒಂದು ಯಾವುದು ವರ್ಕ್ ಅನ್ನ ಎಕ್ಸ್ಟ್ರಾ ತಗೊಳ್ಲಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ, ಅದಕ್ಕೆ ಸ್ಪಷ್ಟವಾಗಿ ಆಗುದಿಲ್ಲ ಅಂತ ಹೇಳಿ. ನೋಡ್ತೀನಿ, ಆಗಬಹುದು, ಮಾಡುವ ಅಂತ ಈ ರೀತಿ ಹೇಳಿದ್ರೆ ಅವರಿಗೆ ಅನ್ಸುತ್ತೆ ನೀವು ಮಾತು ಕೊಡ್ತಾ ಇದ್ದೀರಿ, ನೀವು ಕೆಲಸ ಮಾಡ್ತೀರಿ ಅಂತ. ನಾಳೆ ನಿಮ್ಗೆ ನಿಮ್ಮ ಇದ್ದಿದ್ದ ಡ್ಯೂಟೀಸ್ ಮಧ್ಯದಲ್ಲಿ ಅವ್ರ ಎಕ್ಸ್ಟ್ರಾ ಕೆಲಸನ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಅವಾಗ ಇನ್ನೂ ಪ್ರಾಬ್ಲಮ್ಸ್ ಹೆಚ್ಚಿಗೆ ಆಗುತ್ತೆ. ಸೊ ಕಮ್ಯುನಿಕೇಶನ್ ತುಂಬಾ ಮುಖ್ಯ. ಅವ್ರ ಮಾತನ್ನ ಕೇಳಬೇಕು. ನಿಮ್ ಕೈಯಿಂದ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಬೇಕು. ಮತ್ತೆ ಅವ್ರ ನೋವನ್ನ ಅರ್ಥ ಮಾಡುವ ಹಾಗೆ ಮಾತಾಡಬೇಕು. ಎರಡನೇದಾಗಿ ಕಾಮ್ ಆಗಿರೋದು, ಶಾಂತವಾಗಿರೋದು. ನಿಮ್ಮ ಜೊತೆಗಿರುವವರು ಎಷ್ಟೊಂದು ಸಿಟ್ಟಲ್ಲಿ ಬಂದು ಕೂಡ ನಿಮ್ಮ ಹತ್ರ ಮಾತಾಡಿದ್ರೆ ನೀವು ಶಾಂತವಾಗಿರ್ಬೇಕು. ಇಂಪಲ್ಸಿವ್ ಆಗಿ ಆ ಕ್ಷಣಕ್ಕೆ ಸಿಟ್ಟಲ್ಲಿ ನೀವು ಕೂಡ ಏನಾದ್ರೂ ಹೇಳ್ಬಿಟ್ರೆ ನೆನ್ಪಿಟ್ಕೊಳ್ಳಿ, ಹೇಳಿರುವಂತ ಮಾತನ್ನ ಮತ್ತೆ ವಾಪಸ್ ತಗೊಳ್ಳಿಕ್ ಆಗಲ್ಲ. ಸೊ ನೀವು ಏನಾದ್ರೂ ನಿಮ್ಮ ಮನಸ್ಸಿಗೆ ದುಃಖ ಆಯ್ತು ಅಂತ ಹೇಳಿ ಅವರಿಗೂ ಕೂಡ ಗೊತ್ತಾಗ್ಬೇಕು ಈ ರೀತಿ ಮಾತಾಡಬಾರ್ದಂತ. ಅವರಿಗೂ ನೀವು ನೋವು ಕೊಡುವಂತಹ ಹಾಗೆ ಏನಾದ್ರು ಹೇಳಿದ್ರೆ ಆಮೇಲೆ ಆ ಘಟನೆ ಅದು ಇದ್ದು ಹೋಗುತ್ತೆ. ನೀವು ಆಮೇಲೆ ಫ್ರೆಂಡ್ಸ್ ಆದ್ರೂ ಈ ಹೇಳಿದ ಮಾತು ವಾಪಸ್ ತಗೊಳ್ಳಿಕ್ ಆಗಲ್ಲ. ಸೊ ನಿಮ್ಮ ಮಾತು ಯಾವಾಗ್ಲೂ ಮಿತಿಯಲ್ಲಿರ್ಲಿ. ನಿಮ್ಗೆ ಅನ್ಸ್ತಾ ಇದ್ರೆ ಇಲ್ಲ ಅವ್ರು ಹೇಳುವಂತ ಮಾತಿನಿಂದ ನಿಮ್ಗೆ ತುಂಬಾನೇ ಸಿಟ್ಟು ಬರ್ತಾ ಇದೆ, ಕಂಟ್ರೋಲ್ ಆಗಲ್ಲ ಅಂದ್ರೆ ನೀವು ಅಲ್ಲಿಂದ ಹೋಗಬಹುದು. ಆ ಸಿಚುವೇಶನ್ ಸ್ವಲ್ಪ ಹೊತ್ತು ಅವಾಯ್ಡ್ ಮಾಡಿ, ಆಮೇಲೆ ನಿಮ್ಮ ಮನಸ್ಸು ಕೂಡ ಶಾಂತ ಆದಾಗ, ಅವರು ಕೂಡ ಶಾಂತ ಆದಾಗ ಆಮೇಲೆ ಕೂತ್ಕೊಂಡು ನೀವು ಮಾತಾಡಬಹುದು. ಮೂರನೇದಾಗಿ ಯಾವಾಗಲೂ ನಿಮ್ಮ ಪ್ರೊಫೆಷನಲ್ ಅಪ್ರೋಚ್ ಅನ್ನ ಮರಿಬೇಡಿ. ನೀವು ನಿಮ್ಮ ಕೊಲೀಗ್ಸ್ ಜೊತೆಗೆ ಏನ್ ಪ್ರಾಬ್ಲಮ್ ಇದ್ರು ನೀವು ಅಲ್ಲಿ ಕೆಲಸ ಮಾಡ್ತಾ ಇರೋದು ಏನಾದ್ರು ಒಂದು ವರ್ಕ್ ಇರ್ಬೋದು, ಒಂದು ಸಿಸ್ಟಮ್ ಇನ್ನೊಂದು ಪಾರ್ಟ್ ಆಗಿರ್ತೀರಿ. ಸೊ ನಿಮ್ಗೆ ಕೊಟ್ಟಿರುವಂತ ಜವಾಬ್ದಾರಿ ಯಾವಾಗಲೂ ಆಗ್ಬೇಕು. ಮತ್ತೆ ಆ ಜವಾಬ್ದಾರಿಯಲ್ಲಿ ಬೇರೆ ಕೊಲೀಗ್ಸ್ ಜೊತೆಗೆ ನೀವು ಇಂಟರಾಕ್ಟ್ ಮಾಡೋದು, ಅವ್ರ ಜೊತೆಗೆ ಮಾತನಾಡೋದು, ಇದೆಲ್ಲ ಅವಶ್ಯಕತೆ ಇದ್ದ ಇರತ್ತೆ. ಸೊ ಆವಾಗ ನೀವು ಒಬ್ರಿಬ್ರ ಜೊತೆಗೆ ಏನೋ ಜಗಳ ಆಗಿದೆ ಅಂತ ಹೇಳಿ ಮಾತುಕತೆಯನ್ನ ಬಿಟ್ಟು ಸರಿಯಾಗಿ ಕೆಲಸ ಮಾಡಲ್ಲ ಅಂದ್ರೆ ಆವಾಗ ನಿಮ್ಮ ಪ್ರೊಫೆಷನಲ್ ನಿಮ್ಮ ಏನು ವರ್ಕ್ ಇದೆ ಅದ್ರ ಮೇಲೆ ಎಫೆಕ್ಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಇದು ಎಥಿಕಲ್ ಅಲ್ಲ. ಸೊ ಏನೇ ಇರಲಿ ನೆನ್ಪಿಟ್ಕೊಳ್ಳಿ, ನಿಮ್ಮ ಪರ್ಸನಲ್ ಪ್ರಾಬ್ಲಮ್ಸ್ ಯಾವ ಕೊಲೀಗ್ ಜೊತೆ ಹೇಗೂ ಇರಲಿ, ಬಟ್ ನೀವು ಪ್ರೊಫೆಷನಲ್ ಆಗಿ ಅವ್ರ ಹತ್ರ ಮಾತಾಡುವಾಗ ಸ್ವೀಟಾಗಿ ಮಾತಾಡಿ, ನಿಮ್ಮ ಜಾಬ್ ಅನ್ನು ಏನ್ ಕೊಟ್ಟಿದ್ದಾರೆ ಅದನ್ನ ಮುಗಿಸ್ಲಿಕ್ಕೆ ನಿಮ್ಮ ಪ್ರಾಬ್ಲಮ್ಸ್ ಯಾವ್ದು ಅಡ್ಡ ಬರಬಾರದು, ಆ ರೀತಿ ನೋಡ್ಕೋಬೇಕು. ಸೊ ಪ್ರೊಫೆಷನಲ್ ಆಗಿ ನೀವು ಅವ್ರ ಜೊತೆಗೆ ಚೆನ್ನಾಗಿ ಮಾತಾಡಿದಾಗ ಆಬ್ವಿಯಸ್ಲಿ ಅವ್ರು ಕೂಡ ಚೆನ್ನಾಗಿ ಮಾತಾಡ್ತಾರೆ. ಸೊ ಈ ನಿಮ್ಮಿಬ್ಬರ ಮಧ್ಯದಲ್ಲಿ ನಡೆದಿರುವಂತ ಘಟನೆ ಅದು ಪಾಸ್ಟ್ ಅಲ್ಲಿ ಹೋಗುತ್ತೆ, ಮತ್ತೆ ಒಂದು ಹೊಸ ರಿಲೇಶನ್ಶಿಪ್ ಅನ್ನು ನೀವು ಬಿಲ್ಡ್ ಮಾಡ್ಲಿಕ್ಕಾಗುತ್ತೆ. ನಾಲ್ಕನೇದು ಬಹು ಮುಖ್ಯ, ಆಫೀಸ್ ಗಾಸಿಪ್ ಅಲ್ಲಿ ನೀವು ಎಷ್ಟು ಪಾರ್ಟ್ ಆಗ್ತಿರೋ ಅಷ್ಟು ನಿಮ್ಗೆ ಸಮಸ್ಯೆ ಆಗುತ್ತೆ. ಹೇಗಂದ್ರೆ ಆಫೀಸ್ ಗಾಸಿಪ್ ಅಲ್ಲಿ ಯೂಶಲಿ ಅವ್ರು ಹೀಗೆ ಅವ್ರು ಹಾಗೆ ಅಂತ ಹೇಳಿ ಬೇರೆಯವ್ರ ಬಗ್ಗೆ 90% ಟೈಮ್ಸ್ ನೆಗೆಟಿವ್ ಕಾಮೆಂಟ್ಸ್ ಕೇಳಲಿಕ್ಕೆ ಸಿಗುತ್ತೆ. ಇದರಿಂದ ಏನಾಗತ್ತೆ, ನೀವು ಯಾವ ಕೊಲೀಗಿಗೆ ನೀವು ಇನ್ನೂ ಭೇಟಿನೂ ಮಾಡಿಲ್ಲ, ಅವ್ರ ಬಗ್ಗೆ ಆಲ್ರೆಡಿ ಒಂದು ಇಮೇಜ್ ಕ್ರಿಯೇಟ್ ಆಗುತ್ತೆ. ಸೊ ನೆಕ್ಸ್ಟ್ ಟೈಮ್ ನಿಮ್ಗೆ ಮತ್ತೆ ಅವರಿಗೆ ಏನಾದರೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದಾಗ ನೀವು ಅವರನ್ನು ಒಂದು ನೆಗೆಟಿವ್ ದೃಷ್ಟಿಕೋನದಿಂದನೇ ನೋಡ್ತೀರಿ. ಯಾಕಂದ್ರೆ ಆಲ್ರೆಡಿ ನೀವು ಅವ್ರ ಬಗ್ಗೆ ಇಷ್ಟೆಲ್ಲ ಕೆಟ್ಟ ಮಾತು ಕೇಳಿರ್ತೀರಾ, ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ದೊಡ್ಡದಾಗಿ ಅನ್ಸ್ಲಿಕ್ಕೆ ಶುರು ಆಗುತ್ತೆ. ಸೊ ಎಷ್ಟಾಗುತ್ತೆ ಅಷ್ಟು ಗಾಸಿಪಿಂದ ದೂರ ಇರಿ. ನೀವು ಹೋಗ್ತಾ ಇರೋದು ನಿಮ್ಮ ವರ್ಕ್ ಪ್ಲೇಸ್ಗೆ ಕೆಲಸ ಮಾಡಲಿಕ್ಕೆ, ನಿಮ್ಮಿಂದ ಬೇರೆಯವರಿಗೆ ಸಹಾಯ ಆಗ್ಲಿ ವಿನಃ ಬೇರೆಯವರಲ್ಲಿ ಇರುವಂತ ದೋಷಗಳನ್ನ ಎಲ್ಲರ ಹತ್ರ ಹೇಳೋದು ಬೇಡ. ಮತ್ತೆ ಎಷ್ಟಾಗತ್ತೆ ಅಷ್ಟು ನಿಮ್ಗೆ ಬೇರೆ ಕಾಲೀಗ್ಸ್ ಜೊತೆಗೆ ಪ್ರಾಬ್ಲಮ್ ಇದ್ರು ಅವರಲ್ಲಿ ಇರುವಂತಹ ಒಳ್ಳೆ ಗುಣಗಳನ್ನು ನೀವು ಹುಡುಕಿ ನೋಡಿ ಮತ್ತೆ ಬೇರೆಯವರ ಹತ್ರ ಅದರ ಬಗ್ಗೆ ನೀವು ಹೇಳ್ಬೇಕು. ನೋಡಿ, ಯಾರಾದ್ರೂ ಒಬ್ರು ನಿಮ್ಮ ಜೊತೆಗೆ ಒಂದು ಇಶ್ಯೂ ಮೇಲೆ ಏನಾದ್ರೂ ಒಂದು ಜಗಳ ಆಯ್ತಂದ್ರೆ ಆ ಇಶ್ಯೂ ಮಾತ್ರ ನಿಮ್ಮ ಇಬ್ಬರ ಮಧ್ಯದಲ್ಲಿ ಇರುವಂತ ಸಮಸ್ಯೆ. ಮೂರನೇವನ ಹತ್ರ ಮಾತಾಡುವಾಗ ಯಾವಾಗ್ಲೂ ಆ ಯಾರ ಜೊತೆಗೆ ನಿಮ್ಗೆ ಜಗಳ ಆಗಿತ್ತಲ್ಲ ಅವ್ರು ಒಳ್ಳೆ ಗುಣಗಳನ್ನು ಹೊಗಳಿ ಹೇಳಿ. ಆವಾಗ ಏನಾಗತ್ತೆ, ಎಲ್ಲರೂ ನಿಮ್ಮನ್ನು ರೆಸ್ಪೆಕ್ಟ್ ಮಾಡ್ತಾರೆ. ಯಾಕಂದ್ರೆ ಆ ವಿಷಯದ ಮೇಲೆ ಇರ್ಬೋದು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಬಟ್ ನೀವು ಪ್ರೊಫೆಷನಲ್ ಆಗಿ ಬೇರೆಯವರಲ್ಲಿ ಇರುವಂತಹ ಒಳ್ಳೆ ಗುಣಗಳನ್ನು ಹೊಗಳಿ ಅವರಿಗೆ ನೀವು ಸಪೋರ್ಟ್ ಮಾಡ್ತೀರಿ ಅಂತ ಗೊತ್ತಾದಾಗ ನಿಮ್ಮ ಬೆಲೆ ನಿಮ್ಮ ವರ್ಕ್ ಪ್ಲೇಸ್ ಅಲ್ಲಿ ಹೆಚ್ಚಾಗುತ್ತೆ. ಐದನೇದಾಗಿ ನೋಡಿ, ಪ್ರತಿಯೊಬ್ಬ ಮನುಷ್ಯನು ಪ್ರತಿದಿನನೂ ಅದೇ ರೀತಿ ಇರ್ಲಿಕ್ಕೆ ಆಗಲ್ಲ. ಎಲ್ಲರಿಗೂ ಇಮೋಷನಲ್ ಆಗಿ ರೆಸ್ಪಾಂಡ್ ಮಾಡ್ಲಿಕ್ಕೂ ರಿಯಾಕ್ಟ್ ಮಾಡ್ಲಿಕ್ಕೂ ಒಂದು ಹಕ್ಕಿರ್ತದೆ. ಅದರ ಅರ್ಥ ಏನು, ಯಾರಿಗಾದ್ರೂ ಇವತ್ತು ಮನೇಲಿ ಏನಾದ್ರೂ ಸಮಸ್ಯೆ ಆಗಿರ್ಬೋದು, ಅವ್ರು ನಿಮ್ಮ ಹತ್ರ ಹೇಳಲ್ಲ. ಆ ದಿನ ಅವರು ತುಂಬಾ ಸ್ಟ್ರೆಸ್ ಅಲ್ಲಿ ಇದ್ದಾಗ ಡೆಫಿನೆಟ್ಲಿ ವರ್ಕ್ ಪ್ಲೇಸ್ ಅಲ್ಲಿ ಕೂಡ ತೋರಿಸಬಾರ್ದು, ಬಟ್ ಏನಾದ್ರೂ ಒಂದು ಘಟನೆಯಲ್ಲಿ ಅದು ಹೊರಗಡೆ ಬರುತ್ತೆ. ಸೊ ನಾವು ಅದನ್ನ ಅರ್ಥ ಮಾಡ್ಕೊಂಡು ಯಾವಾಗ ನಮ್ಮ ಯಾವ ಕೊಲೀಗು ಸ್ವಲ್ಪ ಸ್ಟ್ರೆಸ್ ಕಾಣಿಸ್ತಾರೋ ಆ ದಿನ ಅವರಿಗೆ ನಾವು ನಮ್ ಕಡೆಯಿಂದ ಇನ್ನೂ ಏನೋ ಸ್ಟ್ರೆಸ್ ಕೊಡದೆ ಸ್ವಲ್ಪ ಅವರಿಂದ ದೂರ ಇದ್ದು ಅವರಿಗೆ ರಿಲ್ಯಾಕ್ಸ್ ಆಗಿ ಅದರಿಂದ ಹೊರಗಡೆ ಬರ್ಲಿಕ್ಕೆ ಸಮಯ ಕೊಡ್ಬೇಕು. ಅಥವಾ ತುಂಬಾನೇ ಕ್ಲೋಸ್ ಇದ್ದರೆ ನಾವು ಹೋಗಿ ಅವ್ರ ಹತ್ರ ಮಾತಾಡಿ ಏನ್ ಸಮಸ್ಯೆ ಇದೆ, ನಾವು ಹೆಲ್ಪ್ ಮಾಡ್ಬೋದು ಅಂತ ಕೇಳಿ ಅವರಿಗೆ ಸಹಾಯನ ಮಾಡಬಹುದು. ಸೊ ಯಾವಾಗ ನಮ್ಗೆ ಗೊತ್ತಾಗತ್ತೆ ಇವರು ಇವತ್ತು ಸ್ವಲ್ಪ ಯಾಕೋ ಸ್ಟ್ರೆಸ್ ಕಾಣಿಸ್ತಾ ಇದ್ದಾರೆ ಅಂತ ಗೊತ್ತಾಯ್ತಂದ್ರೆ, ಎಷ್ಟಾಗತ್ತೆ ಅಷ್ಟು ಆ ದಿನ ಅವ್ರ ಜೊತೆಗೆ ನಿಮ್ದು ಯಾವುದೋ ಒಂದು ಪಾಯಿಂಟ್ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಾರ್ದು ಹಾಗೆ ನೋಡ್ಕೊಳ್ಳಿ. ಆರನೇದಾಗಿ, ಯಾವುದೇ ಒಂದು ವರ್ಕ್ ಪ್ಲೇಸಿಗೆ ನೀವು ಜಾಯಿನ್ ಆದಾಗ ನೆನ್ಪಿಟ್ಕೊಳ್ಳಿ, ನೀವು ಸ್ಟಾರ್ಟಿಂಗ್ ಅಲ್ಲಿ ಒಂದು 3 ತಿಂಗಳು ಏನೆಲ್ಲ ಕಲಿಬೇಕು ಕಲಿತೀರಿ, ಮತ್ತೆ ಆಮೇಲೆ ಅದನ್ನೇ ಕಟ್ ಕಾಪಿ ಪೇಸ್ಟ್ ಮಾಡಿದ ಹಾಗೆ ಮಾಡ್ತಾ ಮಾಡ್ತಾ ಅದ್ರಲ್ಲಿ ಇನ್ನೂ ಎಕ್ಸ್ಪರ್ಟ್ ಆಗ್ತಾ ಹೋಗ್ತೀರಿ. ಸುಮಾರು 6 ತಿಂಗಳಿಂದ ಒಂದು ವರ್ಷ ಆದ್ಮೇಲೆ ನಿಮ್ಗೆ ಏನ್ ರಿಯಲೈಸ್ ಆಗ್ಲಿಕ್ಕೆ ಶುರು ಆಗುತ್ತೆ ಅಂದ್ರೆ, ನನಗೆ ಆಲ್ಮೋಸ್ಟ್ ಎಷ್ಟೆಲ್ಲ ಏನೆಲ್ಲ ಕಲಿಬೇಕಿತ್ತು ನಾನು ಕಲ್ತಿದ್ದೀನಿ, ಈಗ ಇದನ್ನೇ ಮಾಡ್ತಾ ಹೋದ್ರೆ ಸಾಕು. ಬಟ್ ಆಕ್ಚುಲಿ ಯಾವ ಜಾಬಿಗೂ ನೀವು ಜಾಯಿನ್ ಆದಾಗ ಅದು ನಿಮ್ಮ ಗುರಿ ಇರಬಾರ್ದು. ಎಷ್ಟು ಅವಶ್ಯಕತೆ ಇದೆ, ಎಷ್ಟು ಬೇಸಿಕ್ ಇದೆ ಅಷ್ಟು ಮಾತ್ರ ಕಲಿಯುವುದಲ್ಲ, ನೀವು ಇನ್ನೂ ಹೊಸದೇನು ಕಲಿಬೇಕು ಅಂತ ನೋಡ್ಬೇಕು. ಸೊ ಅದಕ್ಕೆ ನಿಮ್ಮ ವರ್ಕ್ ಪ್ಲೇಸ್ ಅಲ್ಲಿ ಒಬ್ರು ಮೆಂಟರ್ ಬೇಕು, ನಿಮ್ಗೆ ಒಬ್ರು ಗೈಡ್ ಬೇಕು. ಸೊ ಯಾರು ಎಕ್ಸ್ಪೀರಿಯನ್ಸ್ ಆಗಿರ್ತಾರೋ ನಿಮ್ಮ ವರ್ಕ್ ಪ್ಲೇಸ್ ಅಲ್ಲಿ ಅವ್ರ ಹತ್ರ ಹೋಗಿ ಮಾತಾಡಿ ಕೇಳಿ, ನಾನು ಇನ್ನೂ ಏನ್ ಕಲಿಬೇಕು, ಇನ್ನೆಲ್ಲ ಇದೇ ಕಲೀಲಿಕ್ಕೆ ಹೇಗೆ ಕಲಿಬಹುದು, ಈ ರೀತಿ ಒಂದು ನಿಮ್ಮ ಡೈರೆಕ್ಷನ್ ಲರ್ನಿಂಗ್ ಮೇಲೆ ಇದ್ದಾಗ ನೀವು ಆಫೀಸ್ ವರ್ಕ್ ಪ್ಲೇಸ್ ಪಾಲಿಟಿಕ್ಸ್ ಇರ್ಬೋದು, ಜಗಳ ಇರ್ಬೋದು, ಅದರಿಂದ ದೂರ ಇರ್ತೀರಿ. ಯಾಕಂದ್ರೆ ಡೈಲಿ ನಿಮ್ಗೆ ಏನಾದ್ರೂ ಒಂದು ಹೊಸ ಕಲಿಯುವುದು ಇರ್ತದೆ. So learning will protect you from office problems. ಕೊನೆಗೆ ಏಳನೇದಾಗಿ, ಇದೆಲ್ಲ ಟೆಕ್ನಿಕ್ಸ್ ಅನ್ನ ಫಾಲೋ ಮಾಡಿದ್ರೂ ನಿಮ್ಮ ವರ್ಕ್ ಪ್ಲೇಸ್ ಅಲ್ಲಿ ಸಮಸ್ಯೆ ಆಗ್ತಾ ಇದ್ರೆ, ಎನಿ ಟೈಮ್ ನಿಮ್ಮ ಕಂಪನಿ ಕಡೆಯಿಂದ ಇರುವಂತಹ HR department ಇರ್ಬೋದು, ಬೇರೆ ಯಾವ್ದು ಮ್ಯಾನೇಜರ್ ಇರ್ಬೋದು, ಅಸಿಸ್ಟೆಂಟ್ಸ್ ಇರ್ಬೋದು, ಸೂಪರ್ವೈಸರ್ಸ್ ಇರ್ಬೋದು, ಅವ್ರ ಹತ್ರ ಮಾತಾಡಿ ನೀವು ಹೇಳಿ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಕೂತ್ಕೊಂಡು ಆ ಸಮಸ್ಯೆ ಬಗ್ಗೆ ಡಿಸ್ಕಸ್ ಮಾಡಿ, ಚರ್ಚೆ ಮಾಡಿ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಆಗತ್ತೆ. ಯಾವ ಸಮಸ್ಯೆ ನಿಮ್ ಒಬ್ಬರಿಂದ ಸಾಲ್ವ್ ಮಾಡ್ಲಿಕ್ಕೆ ಆಗ್ತಾ ಇಲ್ವೋ ಅದರಲ್ಲಿ ನಿಮ್ಮ ಸೀನಿಯರ್ಸ್ ಅನ್ನ, ನಿಮ್ಮ HR department ಅನ್ನ ಇನ್ವಾಲ್ವ್ ಮಾಡ್ಬೋದು.